ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ರೀ ಫ್ರೆಂಡ್ಸ. ನೋಡ್ರಿಪ್ಪ, ನಾವು ಮಿರಾಜಿಗೆ ಹೋಗೋಕೆ ಇದು ಒಂದು ಕಾರಣ ನೋಡ್ರಿಪ್ಪ. ನಾವು ಇಲ್ಲಿ ತೋರಿಸಿದ್ವಿ ರೀ. ಇಲ್ಲಿ ದುಡ್ಡು 42,000 ಮತ್ತು 60,000 ಹಿಂಗೆ ಆಕತಿ ಅಂತಂದು ಹೇಳಿದ್ರಿಪ್ಪ. ಅಲ್ಲಿ ಯಾರ ನಮ್ಮ ತಮ್ಮ ಅಲ್ಲಿ ನಮ್ಮ ಹಡಗಲಿ ಒಳಗೆ ಭಾಳ ಮಂದಿ ಮಾಡಿಸ್ಕೊಂಬಂದಿದ್ರಂತ್ರಿ. ಅಲ್ಲಿ ಮಿರಾಜಿಗೆ ಹೋಗಿ ನಮ್ಮ ತಮ್ಮಗೆ ಹೇಳಿದ್ರಂತ್ರಿ. ಅಲ್ಲಿ ಅಂದ್ರೆ ನಮ್ಮ ತಮ್ಮಗೆ ಏನಪ್ಪ ಅಂತಂದ್ರೆ ಅವಂಗೂ ಅದೇ ಪ್ರಾಬ್ಲಮ್ ಆಗಿತ್ತು. ಅವ ಇಲ್ಲಿ ಧಾರವಾಡ ಒಳಗೆ ಆಪ್ರೇಷನ್ ಮಾಡಿಸ್ಕೊಂಡಾರ. ಆಪ್ರೇಷನ್ ಮಾಡಿಸ್ಕೊಂಡು ರಿಕವರ್ ಆಗ್ಬೇಕಂತ ಹೇಳಿದ್ರೆ ಭಾಳ ಟೈಮ್ ಹಿಡಿತ್ರಿ. ಭಾಳ ಅಂದ್ರೆ ಭಾಳ ಸಂಕಟ ಪಟ್ಕೊಂಡಾರಿ ಅವ. ಅದು ಆಪ್ರೇಷನ್ ಮಾಡಿಸಿದ್ದು ಅವಂಗೆ ಇದು ಇತ್ತಲ್ರಿ. ಹಾಗಾಗಿ ನಮ್ಮ ತಮ್ಮ ಹಿಂಗಾಗೈತಪ್ಪ ಮಾಮಗ ಅನ್ನೋದ್ರೊಳಗೆ ಅಂದ್ರೆ ಅಲ್ಲಿ ಹೋಗಿ ಬಂದರ ಕಡೆ ಎಲ್ಲೆಲ್ಲಿ ಅವ್ರ ಕಡೆ ಪತ್ತೆ ಹಚ್ಚಿ ಅದನ್ನು ಅಡ್ರೆಸ್ ಇಸ್ಕೊಂಡರಿ. ಅಡ್ರೆಸ್ ಇಸ್ಕೊಂಡು, ನೋಡುವ ನೀ ಎಲ್ಲಿ ಇದನ್ನು ಮಾಡಕ್ಕೆ ಹೋಗಬೇಡ, ಸುಮ್ಮನೆ ದುಡ್ಡನ್ನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡ. ಅದು ಆಪ್ರೇಷನ್ ಮಾಡಿಸ್ಕೊಂತೀವಿ ಖರೆ, ಆದ್ರೆ ನನಗೆ ಮತ್ತು ಈಗ ಆಪ್ರೇಷನ್ ಮಾಡಿಸ್ಕೊಂದಿನಲ್ಲ, ಎಲ್ಲಾದರೂ ದೂರ ಜರ್ನಿ ಮಾಡಿದ್ವಿಪ್ಪ ಅಂತ ಹೇಳಿದ್ರೆ ಮತ್ತೆ ನೋವು ಬರ್ತೈತೆ ಅದು. ಮಾಮಗ ಅಲ್ಲೆಲ್ಲಿ ಇಲ್ಲಿ ಹೋಗಿ ಬಂದಾರ ಭಾಳ ಮಂದಿ ಅದಾರ ಅಲ್ಲಿ. ಮತ್ತೆ ಒಂದು ಸಲ ಆಪ್ರೇಷನ್ ಮಾಡ್ಸ್ಕೊಂಡ್ರೆ ಅದನ್ನು ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಂಬಂದ್ವಿ ಅಂದ್ರೆ ಬರಂಗಿಲ್ಲ ನೋವು, ಸುಮ್ಮನೆ ಅಲ್ಲಿ ಕರ್ಕೊಂಡು ಹೋಗ್ಬಿಡು, ಯಾಕೆ ಸುಮ್ಮನೆ ತ್ರಾಸು ಮಾಡ್ಕೊತೀನಿ ನೀನು ಅಂತಂದು ಹೇಳಿ ನಮ್ಮ ತಮ್ಮ ಅದನ್ನು ಅಡ್ರೆಸ್ ಬಿಟ್ಟ ರೀ. ಆಮೇಲೆ ಇಲ್ಲಿ ಉಣ್ಕಲ್ ಒಳಗೆ ಇಲ್ಲಿ ನಮಗೆ ರಿಲೇಷನ್ ಆಗ್ಬೇಕು ರೀ. ಅವ್ರ ಮನೆ ಒಳಗಂತೂ ಒಂದು ಎಷ್ಟು ಮಂದಿ ಭಾಳ ಮಂದಿ ಒಂದು ಇಬ್ಬರು ಮೂವರು ಹೋಗಿ ಬಂದಾರೆ. ಮತ್ತು ಅವ್ರ ತರಪ್ಲಿಂತ್ರ ಇಲ್ಲಿ ಹಂಗೆ ಭಾಳ ಅಂದ್ರೆ ಭಾಳ ಮಾಡಿಸ್ಕೊಂಬಂದಾರ ಮಂದಿ. ನಮಗೆ ಗೊತ್ತನೇ ಇದ್ದಿದ್ದು ನಮ್ಮ ತಮ್ಮ ಹೇಳಿದ ಮೇಲೆ ಮತ್ತು ಅಮ್ಮಗೆ ಲಕ್ಷ್ಯ ಬಂತು, ಹೌದು ನಮ್ಗೆ ಹೇಳಿದ್ರು ಅವ್ರು ಅವಾಗ ಹಿಂಗೆ ಹೋಗಿ ಮಾಡಿಸ್ಕೊಂಬಂದ್ವಿ ಆರಾಮಾಗೈತಿ ಅಂಥೇಳಿ. ಮತ್ತು ನೋಡು ಅಲ್ಲಿ ಹೋಗೋದಾದ್ರೆ ಹೋಗಿ ಬರ್ರಿ ಅಂತೇಳಿ ಅಮ್ಮನೂ ಕೇಳಿದ್ರು ಅವ್ರಿಗೆಲ್ಲ ಅಡ್ರೆಸ್. ಅವರು ಅಮ್ಮಗೂ ಹಂಗೆ ಹೇಳಿದ್ರಂತೆ, ಅಲ್ಲಿಗೆ ಹೋಗಿ ಬಂದುಬಿಡ್ರಿ ಸುಮ್ಮನೆ ಚಲೋ ಐತಿ ಅಂಥೇಳಿ. ಆಮೇಲೆ ಒಂದಿನ ಬಂದು ನಾನು ನಮ್ಮ ಮನೆಯವರು ಅವ್ರ ಮನ್ಯಾಗ ಕುತ್ಕೊಂಡೆಲ್ಲ ಕೇಳ್ಕೊಂಡಿವ್ರಿ, ಹೆಂಗೆ ಏನು ಅನ್ನೋದು. ಅವರೆಲ್ಲ ಹೇಳಿದ್ರು ಚಲೋ ಆಕತ್ರಿ, ನಾವು ಹೋಗಿ ಬಂದೀವಿ, ಮತ್ತು ಹೊಳ್ಳಿ ನೂನ ಬಂದಿಲ್ಲ ನೋಡ್ರಿ, ಸುಮ್ಮನೆ ಹೋಗಿ ಅಲ್ಲಿ ತೋರ್ಸ್ಕೊಂಬಂದು ಬಿಡ್ರಿ ಅಂಥೇಳಿ. ಹಾಗಾಗಿ ನಾವು ಮಿರಾಜ್ಗೆ ಅರ್ಜೆಂಟ್ ಅರ್ಜೆಂಟೆಲ್ಲ ಹೋಗ್ಬಿಟ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ತ್ರಾಸು ಆಕತ್ ಬಿಡ್ತ್ರಿ ನಮ್ಮ ಮನೆಯವ್ರಿಗೆ. ಒಂದು ಒಂದು ವಾರ ಆತು ನೋಡಿರಿ. ಒಂದು ವಾರ ಅಂತ್ರೂ ಭಾಳ ಅಂದ್ರೆ ಭಾಳ ತ್ರಾಸು ಮಾಡ್ಕೊಂಡದ. ಅದಕ್ಕೆ ಬ್ಯಾಡ್ರಿಪ್ಪ ತ್ರಾಸು ಮಾಡ್ಕೊಳ್ಳೋದು. ಆ ತ್ರಾಸು ಅಂದ್ರೆ ಎಂಥ ತ್ರಾಸು, ದೇವ್ರು ಇಂಥದ್ದು ಯಾರಿಗೂ ತೋರಿಸ್ಬಾರ್ದಪ್ಪ ಅನಿಸ್ಬಿಡ್ತು ನೋಡಿರಿ ನಮಗೆ. ಹಂಗಾಗಿ ಬರೋಬ್ಬರಿ 3 ಗಂಟೆ ಟ್ರೈನ್ ಇತ್ತು, ಹೋದ್ವಿ ರೀ. ಆಮೇಲೆ ರಾತ್ರಿ ಎಲ್ಲ ಅಲ್ಲಿ ದರ್ಗಾದೊಳಗೆ ಉಳ್ಕೊಂಡ್ವಿ ರೀ. ಆಮೇಲೆ ಬೆಳಗ್ಗೆ ಹೋಗಿ 6 ಗಂಟೆ ಪಾಳೆ ಹಚ್ಚಿದ್ವಿ ರೀ. ಮಿರಾಜ್ಲಿಂತ್ರ ಎಲ್ಲಪ್ಪ ಅಂತ ಹೇಳಿದ್ರೆ ರೈಲ್ವೆ ಟೇಷನ್ನಾಗ ರೈಲ್ವೆ ಟೇಷನ್ಲಿಂತ್ರ ದವಾಖಾನೆ ಬಿಡೋಕೆ 50 ರೂಪಾಯಿ ತೊಗೊಂತಾರೆ ನೋಡ್ರಿ. ಅಲ್ಲಿ ಯಾರಿಗಾದ್ರೂ ಆಟೋದವ್ರಿಗೆ ಹೇಳಿದ್ರೆ ಹೇಳ್ತಾರೆ, ಪೂಜಾರಿ ದವಾಖಾನೆ ಎಲ್ಲೈತ್ರಿ ಅಂತಂದು ಹೇಳಿ. ಭಾಳ ಚಲೋ ಐತ್ರಿಪ್ಪ ಮತ್ತು ದವಾಖಾನೆ. 6 ಗಂಟೆಗೆ ಹೋಗಿ ಪಾಳೆ ಹಚ್ಚಿದ್ರೆ 10ನೇ ಪಾಳೆ ಬಂತು ರೀ. ಆಮೇಲೆ ತೋರಿಸ್ಕೊಂಡು ತೋರಿಸ್ಕೊಂಡು ನಾವು ಅಲ್ಲಿಂತ್ರ 12 ಗಂಟೆಗೆ ಬಂತು ನಮ್ಮ ಪಾಳೆ. 1 ಗಂಟೆ ಅನ್ನೋದ್ರಾಗೆಲ್ಲ ಟ್ರೀಟ್ಮೆಂಟ್ ಮಾಡಿದ್ರಿ. ಅದೇನು ಮಬ್ಬಿನ ಇಂಜೆಕ್ಷನ್ ಮಾಡಿದ್ರಲ್ಲ ರೀ, ನಮ್ಮ ಮನೆಯವ್ರಿಗೆ ಏನು ನಾವು ಮಾತಾಡ್ತೀವಿ, ಇವ್ರು ಯಾರು ಅನ್ನೋದು ಹೋಶನೇ ಇಲ್ಲ ರೀ ಅವರಿಗೆ. ಮತ್ತು ಅಲ್ಲಿ ORS ಕುಡಿಸ್ರಂದ್ರಿ, ORS ಕುಡಿಸಿದ್ವಿ ರೀ. ಮತ್ತು ಸ್ವಲ್ಪ ಹಿಂಗೆ ನಿಚ್ಚಳಾದಂಗೆ ಆತು ರೀ. ಆಮೇಲೆ ಮತ್ತು ಟ್ರೈನ್ ಅಲ್ಲಿಂತ್ರ ಬರಕ್ಕೆ ಬೇಕಲ್ಲ ರೀ ನಮಗೆ. ಮತ್ತೆ ಫೋನ್ ಹಚ್ಚಿ ಕೇಳಿದ್ರಿ, ಇಲ್ಲಿ ಅವರು ಇದ್ರೊಳಗೆ ಜಾಬ್ ಮಾಡ್ತಾರೆ ರೈಲ್ವೆ ಟೇಷನ್ ಇದ್ರೊಳಗೆ. ಅವ್ರಿಗೆ ಕೇಳಿದ್ವಿ, ಇಲ್ಲ ಅಲ್ಲಿಂತ್ರ 3 ಗಂಟೆಗೆ ಐತೆ ನೋಡಿರಿ, 3 ಗಂಟೆಗೆ ಹತ್ತಿದ್ರಂದ್ರೆ ನೀವು 10, 10:30ಗೆ ಹುಬ್ಳಿ ಒಳಗೆ ಇರ್ತೀರಿ, ಅದೇ ಟ್ರೈನಿಗೆ ಬಂದುಬಿಡ್ರಿ, ಅಂದ್ರೆ ರಾತ್ರಿ ನೀವು ಸುಮ್ಮನೆ ರೆಸ್ಟ್ ಮಾಡಂಗೆ ಆಕತಿ. ಮತ್ತು ಅದು ಬಿಟ್ನಂದ್ರೆ ಸಂಜೆ ಮುಂದೆ ಐತಿ, ಮತ್ತು ನೀವು ನಡುರಾತ್ರಿ ಬರ್ತೀರಿ ಮತ್ತು ಹುಬ್ಳಿಗೆ. ಮತ್ತು ಹಂಗೆ ಬಂದ್ರಪ್ಪ ಅಂತಂದು ಹೇಳಿದ್ರೆ ನಿಮಗೆ ಅಲ್ಲಿಂತ್ರ ಮನೆಗೆ ಹೋಗಕ್ಕೆ ಆಟೋ ಅದು ಎಲ್ಲ ಅನುಕೂಲ ಇರಬೇಕಲ್ಲ, ಸುಮ್ಮನೆ ಮತ್ತು ಬಸ್ ಸ್ಟ್ಯಾಂಡ್ ಒಳಗೆ ಅಲ್ಲಿ ಇಲ್ಲಿ ಉಳ್ಕೋಬೇಕಾಕತ್ತೆ ಬೆಳಕು ಹರಿಯೋ ಮಟನ. ಆ ಟ್ರೈನಿಗೆ ಬಂದುಬಿಡ್ರಿ ಅಂದ್ರೆ. ಮತ್ತು ನಮ್ಮ ಮನೆಯವ್ರಿಗೆ ಹೇಳಿದ್ವಿ, ನೋಡಿರಿಪ್ಪ ನೀವು ಹೋಗೋಣಂದ್ರೆ ಹೋಗೋಣ್ರಿ, ಇಲ್ಲಾಂದ್ರೆ ಇಲ್ಲ ಇವತ್ತೊಂದು ದಿನ ಇರೋಣ್ರಿ, ನಿಮ್ಗೆ ಆರಾಮ ಅನ್ಸಿತ್ತಂದ್ರೆ ಹೋಗೋಣ್ರಿ, ಇಲ್ಲಾಂದ್ರೆ ಬ್ಯಾಡ್ರಿ ಅಂದೆ. ಇಲ್ಲ ಸ್ವಲ್ಪ ಹೋಗೋಣ ನಡಿ, ಮನೆಗೆ ಹೋದ್ಮೇಲೆ ರೆಸ್ಟ್ ತೊಗೊಂಡ್ರೆ ಆರಾಮ ಆಕತಿ, ಹೋಗೋಣ ಅಂಥೇಳಿ ಅದ್ರೊಳಗೆ ORS ಕುಡ್ಸ್ಕೊಂತ ಅಂದ್ರೆ ಅವ್ರಿಗೇನು ಊಟ ಕೊಡಬೇಡ್ರಿ ಅಂತ ಹೇಳಿದ್ರಿ ಅವ್ರಿಗೆ. ORS ಅಂಥದ್ದು ಅಷ್ಟೇ ಕೊಡ್ರಿ ಅಂತ ಹೇಳಿದ್ರು. ಹಾಗಾಗಿ ಅದನ್ನು ORS ಕುಡ್ಕೊತ ನಾ ಬಂದ್ರಿಪ್ಪ ಟೇಷನ್ ಮಟನು. ರೈಲ್ವೆದಾವಂತರೂ ಸ್ವಲ್ಪ ಹೊತ್ತು ಸೀಟ್ ಸಿಕ್ಕು ಅದ್ರ ಮೇಲೆ ಮಕ್ಕೊಂಡು ಬಂದ್ರಿ. ಆಮೇಲೆಲ್ಲ ಫುಲ್ ರಶ್ ಆಗ್ಬಿಡ್ತು ರೀ. ನಾವು ರಿಸರ್ವೇಷನ್ ಮಾಡಿಸಿದ್ದಿಲ್ಲ ಏನಿಲ್ಲ, ನಾರ್ಮಲ್ ಟ್ರೈನಿಗೆ ಬಂದ್ವಿ. ಮತ್ತು ಪ್ಯಾಸೆಂಜರ್ ಟ್ರೈನ್ ಅಂದಮೇಲೆ ಮತ್ತು ಗದ್ದಲ ಭಾಳ ಇರ್ತೈತೆ ರೀ. ಅದ್ರೊಳಗೆ ಬರೋ ಮಟ ಅಂದ್ರೆ ಭಾಳ ಅಂದ್ರೆ ಟ್ರೈನ್ನಾಗಂತೂ ಸಿಕ್ಕಾಪಟ್ಟೆ ತ್ರಾಸು ಮಾಡ್ಕೊಂಡ್ರಿಪ್ಪ. ನಮಗೆ ಹೆಂಗೆ ಕುಂದ್ರಬೇಕು, ಹೆಂಗೆ ಇಲ್ಲಿ ಮಾಡ್ಬೇಕು ಅಂಥೇಳಿ ದೇವರು ನೆನೆಸ್ಕೊಂತ ನೆನೆಸ್ಕೊಂತ ಹುಬ್ಳಿಗೆ ಬಂದ್ವಿ ರೀ. ಬರೋದ್ರೊಳಗೆ ಅಂದ್ರೆ ಅಮ್ಮ ಅದೆಲ್ಲ ಫೋನ್ ಹಚ್ಚಿದ್ರು, ಅಲ್ಲಿ ಇಲ್ಲಿ ಹೋಗ್ಬೇಡವ ನೀ ತಾಜ್ನಗರಕ್ಕೆ, ಅವ್ನು ಕರ್ಕೊಂಡು ಇಲ್ಲೇ ಬಂದುಬಿಡು ಅಂತಂತೇಳಿ. ಹಾಗಾಗಿ ಬಂದ್ವಿ ರೀ. ಬರೋದ್ರೊಳಗಂದ್ರೆ ನಮ್ಮ ಅಪ್ಪ ಸಪ್ಪನ ಬ್ಯಾಳೆ ಅನ್ನ ಮಾಡಿದ್ರು ಅವ್ರಿಗೆ, ಅದನ್ನ ಹೇಳಿದ್ರು ರಾತ್ರಿಗೆ ಒಂದು ಟೈಮ್ ಅದನ್ನು ಕೊಡಿರಿ ಊಟನ ಅಂಥೇಳಿ. ಅಂದ್ರೆ 2 ಗುಳಿಗೆ ಇದ್ದು ರೀ, ಆ ಗುಳಿಗೆ ತೊಗೋಬೇಕು ರೀ ಅವ್ರು ಊಟ ಮಾಡಿ ಅವ್ನು ಕೊಡಿರಿ ಅಂತಂದು ಹೇಳಿದ್ರು. ಹ್ಞೂ ರೀ ಅಂಥೇಳಿ ನಮ್ಮ ಅಪ್ಪ ಮಾಡಿದ್ರು ಅಡ್ಗೆನ. ಆಮೇಲೆ ನಮ್ಮ ಮನೆಯವ್ರು ಏನಂದ್ರೆ, ಇಲ್ಲ ಇವತ್ತೊಂದು ದಿನ ಅನ್ನನ ಉಣ್ಣೋದು ಬೇಡ, ಏನಾರ ಒಂದು ಸ್ವಲ್ಪ ಇಡ್ಲಿ ಒಂದು ತೊಗೊಂಬಿಡ್ರಿ, ಇಡ್ಲಿ ತಿಂದು ನಾನು ಇದನ್ನು ಮಾಡ್ತೀನಿ ಅಂದ್ರೆ ತೊಗೊಂಡು ಬಂದಿರ. ಅಲ್ಲೇ ರೈಲ್ವೆ ಟೇಷನ್ ಒಳಗೆ ಬಿಸಿ ಮಾಡಾಕತ್ತಿದ್ರು. ಮತ್ತು ಒಂದೇನು ಒಂದೂವರೆ ಅಷ್ಟು ಇಡ್ಲಿ ತಿಂದು ಅವ್ನ ಗುಳಿಗೆ ತೊಗೊಂಡ್ರಿ ಮಕ್ಕೊಂಡ್ರಿ. ಆಮೇಲೆ ಅದು ನೋವು ಹೋಗ್ಬೇಕಲ್ರಿ, ನಾವು ಅಂತೀವ್ರಿಪ್ಪ ಅದು ಎಷ್ಟು ತ್ರಾಸು ಆಗೈತೆ ಅನ್ನೋದು ಅವ್ರಿಗೆ ಗೊತ್ತುರಿಪ್ಪ. ಅದು ನಮಗಂತೂ ನಿನ್ನೆ ನೋಡಿ ದವಾಖಾನೆ ಒಳಗೆ ಇಂಜೆಕ್ಷನ್ನು ಅವನ್ನೆಲ್ಲ ನೋಡಿ ಚಕ್ರನ ಬರಾಕ್ಬಿಡ್ತು ನನಗಂತೂ. ಯಪ್ಪ ಬ್ಯಾಡಪ್ಪ ದೇವ್ರು, ಯಾರಿಗೂ ತೋರಿಸ್ಬೇಡಪ್ಪ ಇಂಥದ್ದು ಅಂಥೇಳಿ ದೇವ್ರಿಗೆ ನಾನು ಎಷ್ಟು ದೇವ್ರು ಎಷ್ಟು ದೇವ್ರಿಗೂ ನೆನೆಸ್ಕೊಂತನ ಬಂದ್ವಿ ನೋಡ್ರಿಪ್ಪ. ನಾವಂತ್ರ ಬಂದೀವಿ ರೀ, ಮಕ್ಕೊಂಡಾರಿ. ಈಗ ಬೆಳಕು ಆಮೇಲೆ ಬೆಳಗ್ಗೆ ಸ್ವಲ್ಪ ಚಾ ಅದನ್ನು ಅವರು ಚಾ ಅಂತ ಒಟ್ಟು ಕುಡಿಯಂಗೆ ಇಲ್ಲ ಬಿಡ್ರಿ ನಮ್ಮ ಮನೆಯವ್ರು. ಮತ್ತು ಬೆಳಗ್ಗೆ ಇಡ್ಲಿ ಅದನ್ನು ತೊಗೊಂಬಂದ್ರಿ, ತಿಂದು ಗುಳಿಗೆ ತೊಗೊಂಡು ಈಗ ಸ್ವಲ್ಪ ರೆಸ್ಟ್ ಮಾಡಾಕತ್ತಾರೆ. ನಾನು ಮತ್ತು ಅವೆಲ್ಲ ಹಾಸಿಗೆ ಅವನ್ನೆಲ್ಲ ತೊಗೊಂಡು ಹೋಗಿದ್ದಿದ್ವಲ್ಲ ರೀ, ಅವನು ಅಷ್ಟು ಈಗ ಒಗೆದು ಹಾಕಿದ್ದಾರೆ, ಹಾಸಿಗೆ ಒಗೆದು ಹಾಕಿದ್ದೆ. ಮತ್ತು ಅವು ಬಾಂಡೆ ಅವ್ನು ತೊಗೊಂಡು ಹೋಗಿದ್ವಲ್ಲ ರೀ, ದವಾಖಾನಿಂತ್ರ ಹೊಳ್ಳಿ ಬಂದಿದ್ವು ಅಂತೇಳಿ ಅಷ್ಟು ಈಗೆಲ್ಲ ಒಗೆದು ಹಾಕಿ ನೋಡ್ರಿ. ಇಲ್ಲಿ ಅದಾವೆ 2 ಬುಟ್ಟಿ, ಇಲ್ಲೊಂದು ಬುಟ್ಟಿ ಐತೆ, ಅಲ್ಲೊಂದು ಬುಟ್ಟಿ ಐತ್ರಿ. ಶೊಟರು ಗಿಟರ್ ಎಲ್ಲ ತೊಗೊಂಡು ಹೋಗಿದ್ವಿ, ಎಲ್ಲ ಈಗ ಒಗೆದು ಹಾಕಿದೆ ರೀ. ನನಗಂತೂ ಏನು ಹೇಳ್ಬೇಕು ಅನ್ನೋದು ಗೊತ್ತ ಒಂದು ಅಳತಿ ಇದು ಕೈಕಾಲು ಶಕ್ತಿನೇ ಇಲ್ದಂಗೆ ಆಗ್ಬಿಟ್ಟೈತೆ ನೋಡ್ರಿಪ್ಪ. ನಿನ್ನೆ ಅಲ್ಲೆಲ್ಲ ದವಾಖಾನೆಗೆ ಅದೆಲ್ಲ ನಮ್ಮ ಮನೆಯವ್ರು ತ್ರಾಸು ಮಾಡ್ಕೊಂಡಿದ್ದು ನೋಡಿ ಒಂಥರ ದುಃಖನ ಬಂದಂಗೆ ಆಕತ್ರಿಪ್ಪ. ನಿನ್ನೆದೇನ ನಾನು ನೆನೆಸ್ಕೊಂಡ್ಬಿಟ್ನೆ ಅಂದ್ರೆ ಇಷ್ಟೆಲ್ಲ ಆತು ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ಅಲ್ಲಿ ಮಿರಾಜ್ ಒಳಗಂತೂ ಮತ್ತು ಚಲೋ ಅದ ರೀ ಡಾಕ್ಟ್ರಿ. ಅದ ಬೇಡ್ಕೊಂತೀನಿ ನೋಡ್ರಿಪ್ಪ, ಜಲ್ದಿನ ಆರಾಮಾಗಲಿ ನಮ್ಮ ಮನೆಯವ್ರಿಗೆ ಅಂತೇಳಿ. ಇಲ್ಲತ್ತಂದ್ರೆ ನಮ್ಮ ಮನೆಯವ್ರು ಎದ್ದಕ್ಕೆ ಹೆದ್ರಂಗಿಲ್ಲ ರೀ ಅವರು. ನಾ ಯಾರಿಗಾರ ಹೆದರೋರಿಗೆ ಎಲ್ಲ ಧೈರ್ಯ ಕೊಟ್ಕೊಂತ ಹಂಗೆ ಇದು ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಎಲ್ಲದನ್ನು ಹೇಳ್ಕೊಂತ ಹೋಗೋರು. ಇವತ್ತು ಅವರ ಮಕ್ಕೊಂಡಿದ್ದು ನೋಡಿ ನನ್ನ ಜೀವನ ಇದು ಆಗತ್ಬಿಟ್ಟೈತೆ ನೋಡ್ರಿ. ಆ ಪರಿ ತ್ರಾಸ ಆಗತೈತಿ. ಇರ್ಲಿ, ದೇವ್ರಿಗೆ ಬೇಡ್ಕೊಳ್ಳೋಣ್ರಿ, ಲಘುನ ನನ್ನ ಗಂಡಗೆ ಆರಾಮ ಮಾಡಪ್ಪ ದೇವ್ರೇ ಅಂತಂದು ಹೇಳಿ. ಇಲ್ಲಿ ನೋಡ್ರಿ, ಒಂದು ಬೆಡ್ಶೀಟು ಮತ್ತು ಅಲ್ಲಿ ತೊಗೊಂಡು ಹೋಗಿದ್ದೆ ಶೆಟರ್, ಆಮೇಲೆ ಅಂಗಿ, ಚೀಲ, ಇದೊಂದು ಬ್ಯಾಗ್ ಎಲ್ಲನೂ ತೊಳೆದು ಹಾಕಿದ್ದು ನೋಡ್ರಿ ನಾನೀಗ. ಇವಾಗ ನಮ್ಮ ಮನೆಯವ್ರು ಎಳ್ನೀರು ಕುಡಿತಾರಂತ್ರಿ, ಎಳ್ನೀರು ಕೊಡೋಣ್ರಿ. ಇವೊಂದು ಬಾಬಾ ತರಿಸಿಟ್ಟಿದ್ರು ನೋಡ್ರಿ, ನಾನು ಬೆಳಿಗ್ಗೆ ತಿಂದೇ ಇಲ್ರಿ ಇವ್ರು. ಅಂದ್ರೆ ತಿಂದೇ ಇಲ್ಲ ಅಂದಕ್ಕೆ ಕುಡ್ದೇ ಇಲ್ರಿ ಇವ್ರು. ಅದಕ್ಕೆ ಈಗ ಒಂದು ಹೆಚ್ಚು ಹಾಕಿ ಕೊಡ್ತೀನಿ ರೀ ಒಡ್ದು.
ಮಮ್ಮಿ, ಮತ್ತೆ ಅದ್ರಲ್ಲಿಂದ ಕಟ್ ಮಾಡತ್ತೀನಿ ನೀನು?
ಅದ್ರಲಿಂತ್ರ ಬರ್ಲ ತಡಿ. ಬಂತ್ರಿ ಬಾಬಾ.
ಇಷ್ಟ ಮತ್ತು ಪೂರ ತೆಗಿತಾರಂದ್ರೆ ಬಿದ್ದ ಬರ್ತಿರ್ತದೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಮಮ್ಮಿ ಇಲ್ಲೇ ಅದು ನಮ್ಮ ಪಪ್ಪ ಈಗ ಎಳ್ನೀರು ಕುಡ್ದ್ರಿ. ಇಲ್ಲೇ ಕೊಬ್ಬರಿ ಬಂದೈತ್ರಿ, ಅದು ಒಳಗ ಎಷ್ಟು ಕೊಂದ ಕೊಬ್ಬರಿ ಬಂದೈತ್ರಿ ಮಮ್ಮಿ. ಅದಕ್ಕೆ ಮಮ್ಮಿ ಈಗ ಕಟ್ ಮಾಡತ್ತಾಳ ನೋಡ್ರಿ, ನನಗೂ ಮತ್ತು ದೀದಿಗೂ ತಿನ್ನಾಕ.
ತಿನ್ನುವಂತಡಿ.
ಪೂರ ಐತದ ಒಳಗ. ನಾನು ಸ್ವಲ್ಪ ಬರ್ತೈತಂತ, ಸ್ವಲ್ಪ ಬಂದೈತೆ ಮಮ್ಮಿ ಅದ ಒಳಗ?
ನೋಡ್ತೀನಿ ತಡಿ, ಎಷ್ಟೆಷ್ಟು ಬಂದತ್ತೇನ ಚಮಚಲ್ ತೆಗೆದ್ನಂದ್ರೆ ಗೊತ್ತಾಗ್ತತೆ. ಅದು ಕೊಯ್ತೈತಂದ್ರೆ ಎರಡು ಹೋಳು ಮಾಡ್ಬೋದಿತ್ತೆ. ಕೊಯ್ತಾ ಅದು ಎಲ್ಲೈತದ ದಾದಿಮ. ಅದಕ್ಕೆ ದರ ಅಂತಿರೋ ಸುತ್ತಲೂ ಹಿಂಗೆ ಕಟ್ ಮಾಡ್ತೀನಿ ತಡಿ, ಒಂದು ಚಮಚ ಹೋಗೋಷ್ಟು. ಈಗ ನೋಡ್ರಿ ಫ್ರೆಂಡ್ಸ, ಟೈಮ್ ಆಗಲೇ 8 ಗಂಟೆ ಆತ್ರಿ. ನಮ್ಮ ಸಾನಿಯಾ ಅದ ಈಗ ನಾನು ನೆನ್ಪು ಮಾಡಿದ್ರಲ್ಲ, ನಾನು ನೆನಪನ ಇದ್ದಿದ್ದಿಲ್ಲಪ್ಪ. ನಾವು ಮನೆಗೆ ಹೊಂಟೀವಿ ರೀ. ಮನೆಗೆ ಹೋಗಿ ಸ್ವಲ್ಪ ಬ್ಯಾಗ್ ಇಟ್ಟು ಮತ್ತು ನಮ್ಮ ಸಾನಿಯಾ ಮತ್ತು ತಮ್ಮ ನನಗೂ ಸ್ಕೂಲ್ ಬ್ಯಾಗ್, ಸ್ಕೂಲ್ ಡ್ರೆಸ್ ಎಲ್ಲ ಅಲ್ಲೇ ಅದಾವೆ ರೀ. ಮತ್ತು ನಾಳೆ ಹೋಗಕ್ಕೆ ಬೇಕಲ್ರಿ ಅವ್ರು ಸ್ಕೂಲಿಗೆ. ಇವತ್ತು ಡ್ರೆಸ್ ಪಾಟಿ ಚೀಲ ಇಲ್ಲ, ಶಾಲೆಗೇನೂ ಹೋಗಿಲ್ಲ ರೀ ಅವ್ರು. ಹಾಗಾಗಿ ಹೋಗಿ ತೊಗೊಂಬರ್ತೀವಿ ರೀ. ಈಗ ಸಾನಿಯಾ, ನಾನು, ತಮ್ಮನ್ನ, ಹರ್ಷ ಕೂಡ ಹೊಂಟೀವಿ ರೀ. ನೋಡ್ರಿ, ಹರ್ಷ ಮುಂದೆ, ತಮ್ಮನ್ನ ಮುಂದೆ ಹೊಂಟಲ್ರಿ. ಹೋಗೋಣ್ರಿ ಈಗ ಮನೆಗೆ. ಸೊ ಫೈನಲಿ ನೋಡ್ರಿ, ಇವಾಗ ನಾವು ಮನೆಗೆ ಬಂದಿವಿ ರೀ. ಮನೆಗೆ ಬಂದಾದ್ಮೇಲೆ ಸ್ವಲ್ಪ ಮೊನ್ನೆವೆಲ್ಲ ಊರಿಗೆ ಹೋಗೋ ಮುಂದೆ ಬಾಂಡೆ ಇದ್ವು ರೀ, ಅವನ್ನೆಲ್ಲ ಬಾಂಡೆ ತಿಕ್ಕಿದ್ದೆ ರೀ. ಮತ್ತು ಕಸ ಹೊಡೆದೆ. ಇವರೆಲ್ಲ ಸ್ಕೂಲ್ ಡ್ರೆಸ್ಸು ಮತ್ತು ಪಾಟಿ ಚೀಲ, ಬೂಟು, ರಿಬ್ಬನ್ ಅವನ್ನೆಲ್ಲ ತೊಗೊಂಡು ಈಗ ಹೋಗ್ಬೇಕು ನೋಡ್ರಿ. ಇಲ್ಲತ್ತಂದ್ರೆ ನಾಳೆ ಅವರು ಸ್ಕೂಲ್ ಡ್ರೆಸ್ ಇಲ್ದ ಬ್ಯಾಗ್ ಎಲ್ಲ ಇಲ್ಲೇ ಅದಾವ, ಹೆಂಗೆ ಹೋಗ್ಬೇಕು ರೀ ಹುಡ್ರು ಸ್ಕೂಲ್ಗೆ? ಇವತ್ತು ಅಲ್ಲೇ ಇದ್ವಂದ್ರೆ ಅವೆಲ್ಲ ಇವತ್ತು ಹೋಗ್ತಿದ್ರಿ, ಇವತ್ತು ಇಲ್ಲದಕ್ಕೆ ಮನ್ಯಾಗ ಆಗ್ಬಿಟ್ರು ನೋಡ್ರಿ. ಹಾಗಾಗಿ ಇಲ್ಲ ತೊಗೊಂಡು ಹೋಗೋ ನಡಿವ, ನಾಳೆ ಮತ್ತು ಸ್ಕೂಲ್ ಬಿಡೋದಾಗಿತ್ತು ಅಂಥೇಳಿ ಈಗ ತೊಗೊಂಡು ಹೊಂಟೀವಿ ನೋಡ್ರಿ ನಮ್ಮ ಮನೆಗೆ.
ಸೊ ನೋಡ್ರಿ ಫ್ರೆಂಡ್ಸ್, ಇವಾಗ ಆಗಲೇ ಟೈಮ್ 10 ಗಂಟೆ ಆತ್ರಿ. ನಾವು ಮನೆಗೆ ಹೋಗಿ ಈಗ ಬಂದ್ವಿ ನೋಡ್ರಿ. ಬಂದ್ಮೇಲೆ ಮೀನು ಸಾಮಾನ ತೊಗೊಂಬಂದ್ರ ಅವನ್ನೆಲ್ಲ ತೊಳೆದಿಟ್ಟಾರೆ. ಈಗ ಎಲ್ಲರೂ ಊಟ ಮಾಡಕತ್ತಾರ, ಅಮ್ಮ, ಅಪ್ಪ, ಹುಡುಗರು ಎಲ್ಲರೂ ಊಟ ಮಾಡಕತ್ತಾರ. ಇಲ್ಲಿ ಪಲ್ಲಂಗ ಮೇಲೆ ಬಾಬಾರು ಊಟ ಮಾಡಕತ್ತಾರ. ಆಮೇಲೆ ಇಲ್ಲಿ ನಮ್ಮ ಮನೆಯವರು, ಇಲ್ಲಿ ತಮ್ಮನ್ನ, ಇಲ್ಲಿ ನನ್ನ ತಾಟನ ಐತ್ರಿ. ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ್ರಿ. ರೀ, ಏನು ಬೇಕು ನಿಮಗೆ? ಸಾರು ಹಾಕೋರೇನು ಸ್ವಲ್ಪ? ಊಟ ಮಾಡಿದ್ಮೇಲೆ ನೋಡ್ರಿ ಇಲ್ಲಿ ಹಾಸ್ಕೊಟ್ಟಾರ ಸಾನಿಯಾ ತಮ್ಮನ್ನಾಗ, ಅಲ್ಲಿ ಮನೆಯವ್ರಿಗೆ ಹಾಸೈತ್ರಿ. ಈಗ ಇಲ್ಲಿ ಮಕ್ಳಾಗತ್ತಾರ ಅವ್ರು. ನಾಳೆ ಬೆಳಗ್ಗೆ ಶಾಲೆಗೆ ಹೋಗ್ಬೇಕ್ರಿ, ಜಲ್ದಿನ ಎದ್ದು ಮಕ್ಕೋರಿ ಸಾನಿಯಾ. ಅದು ಸರಿ ಕರೆಕ್ಟಾಗಿ ಸಿಗಿಸ್ಕೋರಿ. ನೀನು ನೋಡಲ್ಲಿ ತಮ್ಮನ್ನ ಗಲ್ಲ ಕಡ್ದು ಕಡ್ದು ಎಷ್ಟು ದಪ್ಪ ಉಬ್ಬಿಸ್ಬಿಟ್ಟವ ಸೊಳ್ಳೆ.
ನಾನು ಒದ್ದಾಡ್ತೇನೆ ನನ್ನ ಗಲ್ಲದ ಮೇಲೆ ಅಂದು ಕುಂತಿಲ್ಲ. ಕುಂತ್ರೂ ಕಾಣೋದಿಲ್ಲ, ಯಾಕಂತ ಹೇಳಿದ್ರೆ ಫಸ್ಟ್ ಹೋಗೋದಿಲ್ಲ.
ನೋಡ್ರಪ್ಪ, ನಾಯಿ ಎಷ್ಟು ದಿನ ಆಗಿತ್ತು ನೋಡಿದ್ದೇ ಇಲ್ರಿ ನಾನು. ಇವು ಅಷ್ಟು ಈಗ 10 ಗಂಟೆ ಆದ್ವಂದ್ರೆ ಇಲ್ಲ ಮನೆ ಕಡೆ ಬರ್ತಾವೆ. ಯಾಕಂದ್ರೆ ಮೀನದ ಹೊಲಸ ಹಾಕಿ ಹಾಕಿ ಇದು ಮಾಡಿಬಿಟ್ಟತ್ತಲ್ರಿ, ಇವು ಬಂದ್ಬಿಡ್ತಾವೆ ನೋಡ್ರಿ. ಕೇಳ್ತೀನಿ ರೀ ಅಮ್ಮಾಗ, ಮೀನದ ಹೊಲಸು ಐತನಮ್ಮ ಅಂತೇಳಿ. ಇತ್ತಂದ್ರೆ ಹಾಕಿ ಮಕ್ಕೊಂತೀನಿ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.